ಪ್ರಣಾಮಗಳು ಪ್ರಭುವೇ.
ಶುಭವಾಗಲಿ.
ಭೀಕರವಾದ ರಣಘೋಷ ಕಾಣಿಸ್ತದೆ. ಒಂದು ನೋಡಿದರೆ ಅತುಳ ದಾನವ ಮೂಲ ಬಲ ಸಹಿತವಾಗಿ ಸಮರೋದ್ಯೋಗವನ್ನದಾದೆಯಲ್ಲ, ಏನು ವಿಚಾರ?
ರಕ್ತಬೀಜನ ಭಟ್ರೆ, ರಕ್ತಬೀಜನ ಫೋಟೋ ಲೆಪ್ಪೊಂದು.
ತಿಳಿಯದೆ ಹೋದ ವಿಚಾರವನ್ನು ನಮ್ಮವರೇ ಆದಂತಹ ಚಂಡಮುಂಡರು ಕದಂಬ ಕಾಂತಾರದಲ್ಲಿ ಬಂಗಾರದ ಉಯ್ಯಾಲೆಯಲ್ಲಿ ತರುಣಿಯೋರ್ವಳನ್ನು ಕಂಡು ಬಂದು ವಿಚಾರವನ್ನು ಆಕೆಯನ್ನು ನಾನು ಮದುವೆ ಆಗಬೇಕು.
ಹಾ ಹ್ಮ್ ಹೋ ಏನಂತ ನೀನೇ ನಿರ್ಣಯ ಮಾಡಿದೆ.
ಮದುವೆ ಆಗುವುದಕ್ಕಾಗಿ ತೀರ್ಮಾನ ಮಾಡಿಕೊಂಡಂತಹ ನಾನು ಸುಗ್ರೀವನನ್ನು ಕಳುಹಿಸಿದೆ ಸಂಧಾನ ಮುಖೇನ ಕರೆತರುವುದಕ್ಕಾಗಿ.
ಹ್ಮ್ ಯಾಕಾಗಿ? ಸಾಗಿತೆ ಸಂಧಾನ.
ಸಂಧಾನವನ್ನು ಮುರಿದು ಸಂಗ್ರಾಮವನ್ನು ಬಯಸಿದ್ದಾಳೆ.
ಸಮರಾಪೇಕ್ಷಿತಳು. ನೀನೇನು ಉತ್ತರ ಕೊಟ್ಟೆ?
ಕಳುಹಿಸಿದ ಧೂಮ್ರಾಕ್ಷರನ್ನು ಎಳೆದುಕೊಂಡು
ಅದ್ಯಾಕೆ ಎಳ ತಂದನೆ
ಓಂಕಾರದಿಂದಲೇ ಸುಟ್ಟು ಭಸ್ಮವಾಗಿಸಿದ್ದಾಳೆ.
ಧೂಮ್ರಾಕ್ಷರನ್ನು. ಆಮೇಲೆ
ಚಂಡಮುಂಡರನ್ನೇ ಕಳುಹಿಸಿದೆ.
ಏನಾಯ್ತು ಪ್ರಭು?
ಚಂಡಮುಂಡರ ರುಂಡವನ್ನು ಚಂಡ ಮಾಡುತ್ತಾನೆ.
ಶಿವ ಶಿವನೇ ಶಿವ ಶಿವ. ಮತ್ತೆ ನೀನೀಗ
ಆಕೆ ಅದನ್ನು ಮುರಿದು ಹೆಡೆಮುಡಿ ಕಟ್ಟಿ ಎಳೆದುಕೊಂಡು ತರ್ತೇನೆ ಈಗ.
ಪ್ರಭು ಆವೇಶದಿಂದ ಅನುವರಕ್ಕೆ ಅಣಿಯಾಗಿ, ಆದರೆ ಆಡುವುದನ್ನಾದರೂ ಅವಧರಿಸಬಾರದು.
ಧಾರಾಳ ಮುಖ.
ಓ ಧನುಜೇಶ್,
ಧನುಜ ಕೇಳನ್ನ ಮಾತ ಕೇಳನ್ನ ಮಾತ ಆಯ
ಧನುಜೇಶ,
ಕೇಳನ್ನ ಮಾತ ಅಯ್ಯದಾಗಿನಿತು ನಿನ್ನ ಮೇಜಾತೆ ಮನದಲ್ಲಿ ವ್ಯರ್ಥ.
ಏನು ಪ್ರಭು?
ಅಯ್ಯದಾಗಿನಿತು ನಿನ್ನ ಮೇಜಾತೆ ಮನದಲ್ಲಿ ವ್ಯರ್ಥ. ಮನಸ್ಸಿದ ಸರಗೆ ನಿಲ್ಲುವುದ, ಮನಸ್ಸಿದ ಸರಗೆ ನಿಲ್ಲುವುದು. ಪರವನಿದೆಯ ಬಯಗೆಯ ಜಯ ದೈತ್ಯ ನಾಥ ನಮಗೆ ಕೇಳನ್ನ ಮಾತ ಅಯ್ಯದಾಗಿನಿತು ನಿನ್ನ ಮೇಜಾತೆ ಮನದಲ್ಲಿ ವ್ಯರ್ಥ. ಆ ಆ
ಧನುಜೇಶ, ರಣಭಯಂಕರನನ್ನಿಸಿಕೊಂಡಂತಹ ನಿನ್ನ ಕದನ ಯಾತ್ರೆ ಅನ್ನುವುದು ನಮಗೆ ಚೋದ್ಯದ ವಿಷಯ ಅಲ್ಲ. ಅನೇಕ ಸಂಗ್ರಾಮಗಳಲ್ಲಿ ನಿನಗೆ ಸರಿದೊರೆಯಾಗಿ ಒದಗಿ ಬಂದು ಸಮರೋತ್ಸಾಹದ ಫಲಶ್ರುತಿಯಾದಂತಹ ವಿಜಯಶ್ರೀಯನ್ನು ನಮ್ಮ ಕಂಕುಳಿಗೆ ಸೇರಿಸಿ ಮರಳಿ ನಾವು ಶೋಣಿತದ ಅರಮನೆಯನ್ನು ಸೇರಿದವರು.
ನಿಜ.
ಕೇವಲ ಅಲ್ಪ ಪರಿಧಿಯುಳ್ಳ ಶೋಣಿತಾ ನಗರದ ಒಂದು ವಿಸ್ತಾರವನ್ನು ಹದಿನಾಲ್ಕು ಲೋಕಗಳ ಸೀಮೆಗಿಂತಲೂ ಆಚೆಗೆ ಬೆಳೆಸಿ ನಿಲ್ಲಿಸಬಹುದಾದ ವರ್ಚಸ್ಸನ್ನು ನೀನು ಕಾಣಿಸಿದವ. ಕೇವಲ ಧನುದೇವಿಯ ಸುಕುಮಾರನಾಗಿ ಧನುಜನೆಂದು ಕರೆಯಿಸಿಕೊಂಡು ಧನುಜೇಶನೆಂದು ನೀನು ಮಾನಿತನಾದದ್ದಲ್ಲ. ಯಾರೆಲ್ಲ ಈ ಪ್ರಪಂಚದಲ್ಲಿ ರಾಕ್ಷಸರು, ಅಸುರರು, ನಿಶಾಚರರು ಹೀಗೆ ಗುರುತಿಸಲ್ಪಟ್ಟರು ಅಂಥವರೆಲ್ಲರ ಯಾಜಮಾನ್ಯದಲ್ಲಿ ಏಕಮೇವಾದ್ವಿತೀಯನಾಗಿ ಈ ತನಕ ಯಾರಿಂದಲೂ ಸಾಧಿಸುವುದಕ್ಕಾಗದೇ ಇದ್ದ ಎತ್ತರವನ್ನು ನೀನು ಸಾಧಿಸಿದವು. ಮಾತ್ರ ಅಲ್ಲ, ಈ ತನಕ ಅದನ್ನು ಊರ್ಜಿತವಾಗಿ ಉಳಿಸಿಕೊಂಡವು. ಪ್ರಭು, ಯಾವನಿಗಿದೆ ಯೋಗ್ಯತೆ ದೇವತೆಗಳ ಸಹಪಂಕ್ತಿಯಲ್ಲಿ ಕುಳಿತ ಹವಿರ್ಭೋಜನವನ್ನು ಮಾಡುವುದಕ್ಕೆ? ಯಾವನಿಗಿದೆ ಯೋಗ್ಯತೆ ಅಗ್ನಿದೇವನೇ ಕೊಡಮಾಡಲ್ಪಟ್ಟಂತಹ ದಿವ್ಯವಾದ ವಸನವನ್ನು ಧಾರಣೆ ಮಾಡುವ ಅರ್ಹತೆ? ಕುಬೇರನ ಭಂಡಾಗಾರ ನಿನ್ನ ಕಾಲಬುಡದಲ್ಲಿದೆ. ಸದಾಕಾಲ ನವರತ್ನಗಳನ್ನೇ ಸುರಿಸುವ ಛತ್ರಿಯನ್ನು ವರುಣನಿಂದ ನೀನು ಸಂಪಾದನೆ ಮಾಡಿಕೊಂಡಿದ್ದಿ. ಹಂಸಯುಕ್ತವಾದಂತಹ ದಿವ್ಯ ವಿಮಾನ ಬ್ರಹ್ಮದೇವನಿಂದಲೇ ನಿನಗೆ ಒದಗಿ ಬಂದಿದೆ. ಇಷ್ಟೆಲ್ಲ ಎತ್ತರವನ್ನು ದೇವಲೋಕದ ಸುವಸ್ತುಗಳು ಬಿಡು, ಕಾಮಧೇನು ನಂದಿನಿ ಎಲ್ಲ ನಮಗೀಗ ತಾತ್ಸಾರಾಗಿ ಹೋಗಿದೆ. ಯಾಕಂದ್ರೆ ನಮಗೆ ಯಾವತ್ತೂ ಅದು ಅಂತಹ ಎತ್ತರವನ್ನು ನೀನು ಸಾಧಿಸಿದ್ದು.
ಅದೇ.
ಅಂತಮ ಇಂದಿನ ದಿನ ಕೇವಲ ಚಂಡಮುಂಡರ ವಚನವನ್ನು ಆಧರಿಸಿ ಕದಂಬವನದಲ್ಲಿ ನೆಲೆಸಿರುವ ಹೆಣ್ಣಿನ ವಿಚಾರದಲ್ಲಿ ಕೈಗೊಂಡಂತಹ ಒಂದು ನಿರ್ಣಯ ದಾನವ ಸಮುದಾಯದ ಆಧಾರ ಸ್ತಂಭವನ್ನೇ ಅಲುಗಾಡಿಸುವಂತಹ ಒಂದು ಅತಂತ್ರತೆಗೆ ಕಾರಣವಾಗಿ ಒದಗುತ್ತದೆ ಎಂದಾದರೆ, ಪ್ರಭು, ಯಾವ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದೆಯೋ ಅದೇ ಸಾಮ್ರಾಜ್ಯದ ಅಡಿಗಲ್ಲೇ ಕುಸಿದು ಹೋಗುವಾಗ ಆ ನಿನ್ನ ಹುಸಿನಗೆಯಿಂದ ಅದನ್ನು ಮರೆಮಾಡಿ ತಾನೀ ತನಕ ಕೈಗೊಂಡಂತಹ ಕಾರ್ಯದಲ್ಲಿ ತಾನು ದೃಢಚಿತ್ತನಿದ್ದೇನೆ, ಸ್ಥಿರವಾದ ನಡೆ ನನ್ನದ್ದು ಅನ್ನೋ ಹಾಗೆ ಬಿಂಬಿಸುವಂತೆ ವ್ಯರ್ಥ ಪ್ರಯತ್ನವನ್ನು ಮಾಡ್ತಾ ಇದ್ದ.
ಹ್ಮ್ ಹ ಹ್ಮ್ ಹ್ಮ್ ಹ ಹ್ಮ್ ಓ ಹ್ಮ್ ಓ ಹ್ಮ್ ಹ ಹ್ಮ್ ಹ ಹ್ಮ್
ನೀನು ಮಾಡಿದ್ದನ್ನೆಲ್ಲ ಒಪ್ಪಿ ನಂಬುವಷ್ಟು ಸಾಮಾನ್ಯರೆಂದು ನಮ್ಮನ್ನು ಭಾವಿಸಿದೆ ಅಲ್ಲ, ಇವರನ್ನೆಲ್ಲ ಹೇಗೂ ಒಪ್ಪಿಸಿ ಬಿಡ್ಲಿಕ್ಕಾಗ್ತದೆ ಅನ್ನುವಂತಹ ಭ್ರಮೆಗೆ ನೀನು ಒಳಗಾಗಿ ಹೋದೆ ಅಲ್ಲ.
ಹ್ಮ್ ಓ ಹ್ಮ್ ಓ ಓ ಹ್ಮ್ ಹ ಹ್ಮ್ ಹ
ಈ ತನಕ ಇಲ್ಲದೇ ಇದ್ದ ಹೆಣ್ಣಿನ ಕುರಿತಾದ ಆಕರ್ಷಣೆ ನಿನ್ನಲ್ಲಿ ಈ ತನಕ ಕಾಣಿಸಿಕೊಳ್ಳದೇ ಇದ್ದದ್ದು ಇಂದಿನ ದಿನ ಅಂಕುರಿಸಿದೆ.
ಹ್ಮ್ ಹ
ಹಾಗಿದ್ರೆ ಇದೇನನ್ನುತ್ತದೆ? ಇಷ್ಟರ ತನಕ ಒಂದೋ ನೀನು ಒತ್ತಾಯದಿಂದ ನಿನ್ನ ಮನಸ್ಸನ್ನು ನಿಯಂತ್ರಿಸಿರಬೇಕು, ಸಹಜವಾದ ಪ್ರಕ್ರಿಯೆ ಅಲ್ಲ ಅದು.
ಹ ಹ್ಮ್
ಆದ್ದರಿಂದಲೇ ನಿನ್ನ ಹಿಡಿತವನ್ನು ಕಳೆದು ಇಂದಿನ ದಿನ ಬೆರಳೆಡೆಯಲ್ಲಿ ಸೋರಿ ಹೋಗುವ ಕೈಯೊಳಗಿನ ವಸ್ತುವಿನಂತೆ ನಿನ್ನದ್ದಾದಂತಹ ಮನಸ್ಸು ವ್ಯವಹರಿಸ್ತದೆ ಅನ್ನುವುದು ನಿರ್ಣಯವಾಗುತ್ತದೆ.
ಹ ಹ ಓಹೋ ಹ್ಮ್
ಅಲ್ಲದಿದ್ದರೆ ಏನು ಪ್ರಭು, ಮಾರಾರಿಯ ಪದಾನುಗ್ರಹಕ್ಕಾಗಿ ಅನವರತ ಸಾಧನೆಯನ್ನು ಸಂಯಮದಿಂದ ಹೊಂದಿದ ನೀನಿಂದು ಮಾರನ ಶರಕ್ಕೆ ನಿನ್ನನ್ನು ಮಾರಿಕೊಳ್ಳುವ ಸ್ಥಿತಿ ಬರ್ತದೆ ಎಂದಾದರೆ ಏನು ಪ್ರಭೋ ಇದಕ್ಕೆ?
ಎಷ್ಟಾದರೂ ಆಕೆ ಸಾಮಾನ್ಯ ತರುಣಿ ಅಲ್ವೇ?
ಯಾರು ಅಲ್ಲ ಪ್ರಭೋ?
ಆಕೆ ಮತ್ತೆ ಯಾರು?
ತರುಣಿಯಲ್ಲವಲ್ ಆದಿಮಾಯೆ ಆದಿಮಾಯೆ
ಹೌದು
ಆಯ್ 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 ತನುಜೇನು ತರುಣಿಯಲ್ಲವಲ್ ಆದಿಮಾಯೆ ಆದಿಮಾಯೆ ದೈತ್ಯವರದ ಸೌಗಾದೆ ದಿನಜನ ದೊರೆಯೇ
ಹೌದು ಪ್ರಭು,
ದೈತ್ಯವರದ ಸೌಗಾದೆ ದಿನಜನ ದೊರೆಯೇ ನೆರೆ ಗೋಚರಿಸುವಳು ದೊರೆಯ ನೆರೆ ಗೋಚರಿಸುವಳು ದೊರೆಯ ಸರ್ವೇಶ್ವರಿಯಲ್ಲಿ ಮೋರ ಇರುವುದು ಇದು ಸರಿಯ
ಸರಿಯಾಗ್ತದೆ.
ಸರ್ವೇಶ್ವರಿಯಲ್ಲಿ ಮೋರ ಬೀರುವುದು ಇದು ಸರಿಯೇ
ಯೋಚನೆ ಇಲ್ಲದೆ ಸರಿಯೇ.
ಧನುಜೇಶ ಕೇಳನ್ನ ಮಾತು. ಆ ಆ ಆ
ತನುಜಾಗಿ ವ್ಯಸನ
ರಕ್ತಬೀಜ.
ತೀರಾ ಬಾಲಿಶವಾದಂತಹ ನುಡಿಗಳನ್ನು ಮುಂದಿಡುತ್ತಿರುವೆ ಪ್ರಭು. ಪ್ರಥಮತಃ ಅರಿತುಕೊಳ್ಳುವಲ್ಲಿ ನಮಗೆ ಅವಕಾಶ ಇರಲಿಲ್ಲ ಅಂತ ಭಾವಿಸೋಣ. ಲೋಕ ಪರ್ಯಟನಕ್ಕಾಗಿ ಹೋದ ಚಂಡಮುಂಡರು ಅವರ ಅನುಭವದ ಹಿನ್ನೆಲೆಯಿಂದ ಕಂಡುದಂದುವನ್ನು ನಿನ್ನಲ್ಲಿ ಬಿತ್ತರಿಸಿದರು. ಅದಕ್ಕಿಂತ ಆಚೆಗೆ ಯೋಚಿಸುವ ಪ್ರಮೇಯವಾದರೂ ನಮಗೆ ಒದಗುವುದಿಲ್ಲ. ಯಾವುದು ಲೋಕಸಹಜವಾದದ್ದು ಅದನ್ನೇ ಪಕ್ಕನೆ ನಾವು ಭಾವಿಸ್ತೇವೆ. ಅಸಹಜವಾದದ್ದನ್ನು ಯೋಚಿಸಬೇಕೆಂದಾದರೆ ಅನಿವಾರ್ಯತೆ ಬಂದೊದಗಬೇಕು. ಚಂಡಮುಂಡರು ಆಡುವ ಸಮಯಕ್ಕೆ ನಾವು ಲೋಕ ಸಹಜವಾದ ಪ್ರಕ್ರಿಯೆಯಿಂದ ನೆಲೆಸಿರುವವಳು ಹೆಣ್ಣು, ಈ ಭಾವಕ್ಕೆ ನೀನು ಬಂದಿಯಾದರೆ ಅದನ್ನು ಆಕ್ಷೇಪಿಸುವುದಕ್ಕಿಲ್ಲ. ಆದರೆ ಪ್ರಭು, ಯಾವಾಗ ಸುಗ್ರೀವನ ಸಂಧಾನ ನಡೆದು ಹೋಯಿತು, ಬಂದವಳ ಯೋಗ್ಯತೆಯನ್ನು ವಿಶದೀಕರಿಸಿ ಅವನೇನು ನುಡಿಗಳನ್ನು ಆಡಿದನು, ಅವನ ಅಂತರ್ಯದ ಭಾವಕ್ಕೆ ಮರ್ಯಾದೆಯನ್ನು ಕೊಟ್ಟು ಅವನಾಡಿದಂತಹ ವಚನಗಳಿಗೆ ಮೌಲ್ಯವನ್ನು ಕಲ್ಪಿಸಿ ಇಟ್ಟಂತಹ ಹೆಜ್ಜೆಯನ್ನು ಹಿಂದಕ್ಕೆ ತೆಗೆದು ನಮಗೆ ಸ್ವಸ್ಥ ಮಾನಸರಾಗಿ ಉಳಿಯುವ ಅವಕಾಶವನ್ನು ಸಂಪಾದಿಸಬಹುದಿತ್ತು. ಆದರೆ ಬದಲಾಗಿ ಏನು ಮಾಡಿದೆ? ಹಠ ಕೆರಳಿ ನಿಂತಿತ್ತು. ಯಾರವಳು ಹೆಣ್ಣು ನನಗೆ ಪಂಥವನ್ನೊಡ್ಡುವುದಕ್ಕೆ? ಈ ಭಾವ ನಿನ್ನಲ್ಲಿ ಜಾಗೃತವಾಯಿತು. ವ್ಯಕ್ತಿಯಾದ ಮಾ ಸೋಲುವುದಲ್ಲಿಯೇ ಪ್ರಭು, ನಿನಗಿದು ತಿಳಿಯದೇ ಇದ್ದದ್ದೇನಲ್ಲ. ನಾನೇ ಅನ್ನುವಂತಹ ಭಾವ ವಿಜೃಂಭಿಸಿದರೆ ನಮ್ಮನ್ನು ಯಾರು ಕೇಳುವುದಕ್ಕಿದ್ದಾನೆ ಅನ್ನುವ ಯೋಚನೆ ನಮಗೆ ಬಂದು ಬಂದು ತಲುಪಿದರೆ ಆಮೇಲೆ ಕಾರ್ಯಕಾರ್ಯಗಳ ವಿವೇಚನೆಯೇ ಬಿಟ್ಟು ಹೋಗುತ್ತದೆ. ನಮಗೂ ಈಗ ಆದದ್ದೇ. ಹೆಣ್ಣೆಂದು ತಾತ್ಸಾರದಿಂದ ಕಂಡೆ, ಇರಿಸಿದಂತಹ ಹೆಜ್ಜೆಯನ್ನು ಹಿಂದಿಕ್ಕುವುದಕ್ಕೆ ನಿನ್ನ ಅಭಿಮಾನ ತಡೆಯಾಯಿತು. ಆದ್ದರಿಂದಲೇ ಧೂಮ್ರಾಕ್ಷನನ್ನು ಕಳುಹಿಕೊಟ್ಟೆ. ಹೋಗಲಿ, ಧೂಮ್ರಾಕ್ಷ ಸತ್ತಲ್ಲಿಗಾದರೂ ಬದಲಾಗಬೇಕಿತ್ತಲ್ಲ. ಚಂಡಮುಂಡರಂತಹ ಅನರ್ಘ್ಯ ರತ್ನವನ್ನು ನೀನು ಕಳಕೊಂಡು ಯೋಚನೆ ಮಾಡಬೇಡ ಸ್ವಲ್ಪ. ಇನ್ನು ಇನ್ನು ನಮಗೆ ಎಷ್ಟು ಚಂಡಮುಂಡರಂತವರು ಬೇಕಾಗುತ್ತದೆ. ಇದ್ದವರನ್ನು ಕಳಕೊಂಡಿದ್ದು ಅಂತಾದ್ರೆ ಹೇಗೆ? ಯಾಕೆಂದ್ರೆ ಇದ್ದಷ್ಟಕ್ಕೆ ನಾವು ಇರುವುದಲ್ವಲ್ಲ, ಮುಂದಕ್ಕಿನ್ನು ಪ್ರವರ್ಧಮಾನರಾಗಬೇಕು, ಬೆಳೆಯಬೇಕು. ಬೆಳೆಯುವಾಗ ಆಯಾಯ ಜಾಗಕ್ಕೊಂದೊಂದು ಜನ ಬೇಕು. ಇದ್ದವರು ನಾಶವಾಗಿ ಹೋಗಿ ಸಾಲದ ಇದ್ದದಕ್ಕೆ ಈಗ ನೀನು ಕೈಯಲ್ಲಿ ಕತ್ತಿ ಹಿಡ್ಕೊಂಡು ಹೊರಟಿ ಹೋಗ್ತೇನೆ ನಾನು ಹೋರಾಟಕ್ಕೆ. ಬೇಡ ಪ್ರಭು, ಬಂದವಳು ಸಾಮಾನ್ಯಳಲ್ಲ. ನನಗನ್ನಿಸ್ತದೆ ದೇವತೆಗಳ ಮೊರೆಯನ್ನು ಅವತರಿಸಿ ಧರೆಯ ಸಜ್ಜನರ ಸಂಕಟವನ್ನು ದೂರ ಮಾಡುವುದಕ್ಕಾಗಿ ಮರೆಯ ಮಹಾಚೇತನವೆಂದು ಗುರುತಿಸಲ್ಪಟ್ಟ ಸರ್ವ ಜನನಿಯಾದ ಆದಿಮಹಾದೇವಿ ಸಾಮಾನ್ಯ ಹೆಣ್ಣಿನಂತೆ ಆಕೃತಿಯನ್ನು ಹೊಂದಿ ಕದಂಬ ಕಾಂತಾರದಲ್ಲಿ ಬಂದು ನೆಲೆಸಿರಬೇಕು.
ಏನೋ
ತಮ್ಮದ್ದಾದಂತಹ ಭಾವವನ್ನು ಚೆನ್ನಾಗಿ ಮನವರಿಕೆ ಮಾಡಿ ಕಾಮದ ಬಲೆಯಿಂದ ನಮ್ಮನ್ನು ಸೆರೆ ಹಿಡಿದು ನಮ್ಮೆಲ್ಲರ ತಲೆ ಕಡಿದು ಇಳೆಯ ಕ್ಷೇಮವನ್ನು ಸಾಧಿಸುವ ಅವಳ ಉದ್ದೇಶಕ್ಕೆ ನಾವು ಅನುಕೂಲವನ್ನು ಕಲ್ಪಿಸಿಕೊಟ್ಟು ಹಾಗಾಗುತ್ತದೆ. ಅವಳನ್ನು ಕೆಣಕಿದ್ರೆ ನಮಗೆ ಸಾವೇ ಗತಿ.
ಆಕೆಯನ್ನು ನಾನಾ ರೀತಿಯಾಗಿ ಹೊಗಳುತ್ತಾ ಬಂದೆ. ಆ ವಿಚಾರವೆಲ್ಲ ಬದಿಗಿರಿಸು. ನಿನ್ನ ಕೊನೆಯ ಅಭಿಪ್ರಾಯವೇನು?
ಬಿಡು.
ಏನನ್ನು?
ಮನದ ಮೂರ್ಖತೆಯ ಬಿಡು, ಮನದ ಮೂರ್ಖತೆಯ ಜಗದ ಮಡದಿ ಚರಣಗೆ ಭಕ್ತಿಯೋದಲೆಗೆ ಪೊಡ ಮಾಡುತ್ತೇನೋ ಪಡೆದವಳ ಕಾರುಣ್ಯದಲ್ಲಿ ಧಾತ್ರಿಯಲ್ಲಿ ಜಡಜ ಭೀತನ ವರದ ದರದಲ್ಲಿ ಪಡೆದು ಸುಖವನ್ನು ಬಾಳೋ.
ಸುಖವಾಗಿ
ಸುಖವಾಗಿ ಬಾಳೋಣ ಬಿಡು
ಬಿಡು
ಮನದ ಮೂರ್ಗದೆ ಪ್ರಭು
ಪ್ರಭೋ
ಬಿಡು ಬಿಡು ಮನದ ಮೂರ್ಗದಿಗೆ
ಪ್ರಭೋ
ಬಿಡು ಬಿಡು ಪ್ರಭು.
ಪ್ರಭೋ ಪ್ರಭೋ ಪ್ರಭೋ. ಬಿಡು ಮನದ ಮೂರ್ಖತೆಯ. ಬಂದವಳು ತ್ರಿಲೋಕ ಜನನಿ. ಬ್ರಹ್ಮದೇವ ಕೊಟ್ಟ ಆಯುಷ್ಯದಷ್ಟು ಕಾಲ ನಾವು ಉಳಿಯುವುದಕ್ಕೆ ನಮಗೆ ಉಳಿದಿರುವುದು ಒಂದೇ ದಾರಿ. ಹೋಗಿ ಅವಳ
ಮುಚ್ಚು ಬಾಯಿ, ಮಾತಾಡುವುದಕ್ಕೆ ಅವಕಾಶವನ್ನು ಕೊಟ್ರೆ ಬಹಳಷ್ಟು ಮಾತಾಡ್ತೀಯ. ಈ ಸಂದರ್ಭದಲ್ಲಿ ಯುದ್ಧಕ್ಕಾಗಿ ಹೊರಟು ನಿಂತವ ನಿನಗೆ ಬರುವುದಕ್ಕೆ ಮನಸ್ಸಿದ್ದರೆ ಭುಜಕ್ಕೆ ಭುಜ, ಎದೆಗೆ ಎದೆ ಕೊಟ್ಟು ಬಾ, ಇಲ್ಲದಿದ್ದರೆ ರಣ ಹೇಗೆ?
ಕೇಳಿ ಸಹಿಸಲಾರೆ. ಇಂತಹ ಕರ್ಕಶವಾದ ನುಡಿಗಳನ್ನು ಆಡದಿರು ಶಿವನೇ. ನಾನು ರಣಹೇಡಿಯ ನಾನಲ್ಲ, ನಾನು ನಡೆದ ನೆಲದಲ್ಲಿ ರಣಹೇಡಿಗಳು ಹುಟ್ಟುವುದಿಲ್ಲ.
ಪರಪಡೆ.
ಕಂಡು ದೇವಿಯ.